ಈಗ ಈಗ ಹೆಂಗ್ ನಡ್ದ? ಹೆಂಗ್ ನಡ್ದೆ ಅಂದೆ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ. ಇವತ್ತು ನಮ್ಮೂರಲ್ಲಿ ಶನಿದೇವ್ರ ಉತ್ಸವ ನಡೆಯುತ್ತೆ. ಮಂಡೇ ಮತ್ತು ಟ್ಯೂಸ್ಡೇ ಹಬ್ಬ ಇರೋದ್ರಿಂದ ಒಂದು ರೀತಿಯಲ್ಲಿ 5 ದಿನದ ಹಬ್ಬ ಅಂತ ಹೇಳ್ಬೋದು. ಹಾಗಾಗಿ ಮಧ್ಯರಾತ್ರಿಯಿಂದ ದೇವರ ಮೆರವಣಿಗೆ ಬೆಳಗಿನ ಜಾವದವರೆಗೂ ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಸೊ ಇದು ಭಾನುವಾರ ನೈಟು ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕ್ತಾ ಇರೋದು. ನಾನು ಮಾತ್ರ ಅಂತಲ್ಲ, ಇಡೀ ಊರಲ್ಲೇ ಅಷ್ಟು. ಯಾಕಂದರೆ ನಾಳೆ ಬೆಳಿಗ್ಗೆ ತಂಪು ತೊಗೊಂಡೋಗ್ತಾರಲ್ವ, ದೇವ್ರಿಗೆ ತಂಪು ತೊಗೊಂಡೋಗ್ತಾರೆ. ಇನ್ನು ತಂಪಿನ ತಟ್ಟೆ ಮನೆಗೆ ಬರೋವರೆಗೂ ಸುಮಾರು ಮಧ್ಯಾಹ್ನದವರೆಗೂ ಮನೆಯಲ್ಲಿ ಕಸ ಎಲ್ಲ ಗುಡಿಸಲ್ಲ, ಮತ್ತು ಬಾಗಿಲಿಗೆ ರಂಗೋಲಿ ಹಾಕುವಂಥದ್ದು, ತೊಳೆಯುವಂಥದ್ದು ಈ ಥರ ಎಲ್ಲ ಏನೂ ಮಾಡೋ ಹಾಗಿಲ್ಲ. ಹಾಗಾಗಿ ನೈಟೇ ಎಲ್ಲ ಮುಗಿಸ್ಕೋತಾರೆ. ಇದು ನೈಟ್ ಇವತ್ತು ಕೇಲ ಅಂತ ಹೇಳ್ಬಿಟ್ಟು ನಡೆಯುತ್ತೆ ದೇವ್ರದ್ದು ಉತ್ಸವ. ಸುಮಾರು 12 ಗಂಟೆ ಆಗಿದೆ. ನನ್ನ ಮಗ ಮತ್ತು ನಮ್ಮ ಮನೆಯವ್ರು ಹೋಗಿದ್ರು ನೋಡ್ಕೊಬರೋದಕ್ಕೆ ಅಂತ ಊರೊಳಗಡೆ. ನಾನು ಇನ್ನೇನು ಬರ್ತಾರೆ ಅಂತ ಹೇಳ್ಬಿಟ್ಟು ಹಾಗೆ ಈಚೆನಲ್ಲಿ ಸ್ವಲ್ಪ ಓಡಾಡ್ತಾ ಇದ್ದೆ. ಆವಾಗ ತೆಗೆದಿರುವಂಥ ವೀಡಿಯೋ ಇದು. ನೋಡಿ ಎಷ್ಟು ನೀಟಾಗಿ ಎಲ್ಲ ರೋಡೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ನಿನ್ನೆಯಿಂದನೂ ಹುಷಾರಿಲ್ಲ, ಹಾಗಾಗಿ ಫೇಸ್ ಎಲ್ಲ ಡಲ್ ಆದಂಗಿದೆ. ನಾನು ಎಲ್ಲೂ ಹೋಗಿಲ್ಲ ಊರೊಳಗಡೆ ಎಲ್ಲ. ಅಂದರೆ ಸ್ವಲ್ಪ ಒಂದು ವಾರದಿಂದ ಸ್ವಲ್ಪ ಕೆಲಸ ಮಾಡಿದೆ, ಮತ್ತು ಇನ್ನೂ ಫುಲ್ ನಾನು ಕ್ಯೂರ್ ಆಗಿರಲಿಲ್ವ, ಹಾಗಾಗಿ ಸ್ವಲ್ಪ ಹುಷಾರು ತಪ್ಪಿಟ್ಟಿದ್ದೀನಿ. ಇದು ನಮ್ಮ ಮನೆಯವರು ಮತ್ತು ನನ್ನ ಮಗ ಹೋಗಿದ್ದಾರೆ ಅಂತ ಹೇಳಿದ್ನಲ್ಲ ಇಬ್ಬರೂ. ಅಲ್ಲಿ ಮಾರಿಗುಡಿ ಮಾರಮ್ಮನ ದೇವಸ್ಥಾನದ ಸುತ್ತಮುತ್ತ ಅಲಂಕಾರ ಇದು ತುಂಬಾ ಚೆನ್ನಾಗಿ ಮಾಡ್ತಾರೆ. ಹೇಳ್ಬೇಕಂದ್ರೆ ಈ ಊರಲ್ಲಿ ಇದೇ ದೊಡ್ಡ ಹಬ್ಬ. ಮಕ್ಕಳೆಲ್ಲ ಪಟಾಕಿ ಹೊಡೆಯುವಂಥದ್ದು, ಮತ್ತು ಲೈಟಿಂಗ್ಸ್ ಅಲಂಕಾರ ಇರ್ಬೋದು, ಮತ್ತು ನಾಳೆ ನಾಟಕ ಕೂಡ ಇರುತ್ತೆ. ಸೊ ಮಾಡೋ ಅಂಥವ್ರು ನಾಟಕ ಕೂಡ ಮಾಡ್ಕೋತಾರೆ. ಇದು ಪಟಾಕಿ ಇವತ್ತು ದೇವರಿಗೆ ಇದು ಏನು ಹೇಳ್ತಾರಪ್ಪ, ಹೋಮ ಮತ್ತು ಪೂಜೆ ಅದೆಲ್ಲ ಇರುತ್ತೆ. ಇವತ್ತು ದೇವ್ರನ್ನ ತಂದು ಶಾಸ್ತ್ರಬದ್ಧವಾಗಿ ಅಲಂಕಾರ ಮಾಡಿ ಫುಲ್ ಎಲ್ಲ ಸಿಂಗಾರ ಮಾಡಿ ಚೆನ್ನಾಗಿ ರೆಡಿ ಮಾಡಿ ಇಟ್ಟಿರ್ತಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಬರೀ ಈ ಊರಿನ ಜನ ಅಂತ ಮಾತ್ರ ಅಲ್ಲ, ನೆಂಟರುಗಳಿರ್ಬೋದು, ಅಕ್ಕಪಕ್ಕದವ್ರು ಇರ್ಬೋದು, ಎಲ್ಲರೂ ಇರ್ತಾರೆ. ಎಷ್ಟು ಅಂದರೆ ಹೇಳ್ಬೇಕಂದ್ರೆ ಮಾಮೂಲಿ ದಿನಗಳಲ್ಲೆಲ್ಲ ಒಂದು 8:30 9 ಗಂಟೆಗೆ ಬಾಗ್ಲಾಕ್ದಂಗಿರುತ್ತೆ.
ಮನೆಗಳೆಲ್ಲ. ಆದರೆ ಈ ಹಬ್ಬದ ಟೈಮಲ್ಲಿ ಎಚ್ಚರವಾಗಿರ್ತಾರೆ. ಇಲ್ಲಿ ಏಣಿ ಹಾಕಿದಾರಲ್ಲ, ಇಲ್ಲೆಲ್ಲ ಕಜ್ಜಾಯ ಕಟ್ಟಿರ್ತಾರೆ. ಚಪ್ರಕ್ಕೆ ಕಜ್ಜಾಯ ಅಂತ ಹೇಳ್ಬಿಟ್ಟು ಅಂತ ಒಂದೊಂದು ಮನೆಯಿಂದ 5, 9, 12 ಆ ಥರ ಕಟ್ಟೋ ಅಂಥವ್ರು ತಂದು ಇಲ್ಲಿ ಚಪ್ರಕ್ಕೆ ಕಜ್ಜಾಯನ ಕಟ್ಟಿರ್ತಾರೆ. ಅದು ಇವತ್ತು ಭಾನುವಾರನೇ ನೈಟು ಕಜ್ಜಾಯ ಮಾಡೋವಂಥದ್ದು. ನೈಟು ತಂಪೆಲ್ಲ ಕಲಸಿ ಇಡ್ತಾರೆ. ಅಂದರೆ ಒಂದು ವಾರದಿಂದ ಒಗ್ಗರಣೆ ಹಾಕಿರಲ್ಲ ಸಾಂಬಾರಿಗೆ, ಯಾವುದೇ ಥರ ತಿಂಡಿಗಾದ್ರೂ ಅಷ್ಟೇ ಇವತ್ತಿಂದ ಮಾಡ್ಕೋಬೋದು ಆ ರೀತಿ. ಅಂದರೆ ಈ ಊರಲ್ಲಿ ಅವಾಗಿನಿಂದ ನಡ್ಕೊ ಬಂದುಬಿಟ್ಟಿದೆ. ಸೊ ಹೆರಿಗೆ ಆಗೋವಂಥವ್ರು ಇರಲ್ಲ, ಮತ್ತು ಪೀರಿಯಡ್ಸ್ ಆಗಿರೋವಂಥ ಲೇಡೀಸ್ ಇರೋ ಹಾಗಿಲ್ಲ, ಮತ್ತು ಸತ್ತೋದ್ರೆ ಅವತ್ತು ಆ ಒಂದು ವಾರದಲ್ಲಿ ಹೆಣನ ಮನೆ ಹತ್ರ ಇಟ್ಕೊಳ್ಳೋ ಹಾಗಿಲ್ಲ. ಈ ರೀತಿ ಎಲ್ಲ ಶಾಸ್ತ್ರಗಳಿದೆ ಈ ಊರಲ್ಲಿ. ಸೊ ಅದನ್ನೇ ಇವಾಗೆಲ್ಲ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಸಿಕ್ಕಾಪಟ್ಟೆ ಕ್ರೌಡೆಲ್ಲ ಇರೋದ್ರಿಂದ ಪೊಲೀಸ್ ಪ್ರೊಟೆಕ್ಷನು ಕೂಡ ಇದೆ. ಇಲ್ಲಿ ದೇವರೇನೋ ತರ್ತಾ ಇರೋದು ಮಾರಿಗುಡಿ ಒಳಗಡೆಗೆ. ಒಂದು ರೀತಿ ನೋಡೋದಕ್ಕೆ ಚೆನ್ನಾಗಿರುತ್ತೆ. ನಾನಂತೂ ಇಲ್ಲಿ ಒಂದು ಸಲನೂ ಹೋಗಿಲ್ಲ. ಸೊ ಇದು ನನ್ನ ಮಗ ಹೋಗಿದ್ನಲ್ಲ, ಅವನು ವೀಡಿಯೋ ಮಾಡ್ಕೊ ಬಂದಿರೋದು ಅವನ ಫೋನಿಂದ. ಸ್ವಲ್ಪ ಹಾಗೆ ಹೀಗೆ ಮಾಡಿದ್ದಾನೆ. ಈ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಹಬ್ಬಗಳೆಲ್ಲ ಆಲ್ಮೋಸ್ಟ್ ಹಳ್ಳಿಗಳ ಕಡೆನೇ ಇರೋವಂಥದ್ದು. ಯಾಕಂದರೆ ಸಿಟಿಯವರೆಲ್ಲ ಇಷ್ಟೊಂದೆಲ್ಲ ಮಾಡ್ಕೊಳ್ಳಲ್ಲ. ಅಂದರೆ ಊರ ಹಬ್ಬ ಅಂತ ಅನ್ನಿಸ್ಕೊಳ್ಳೋದು ಹಳ್ಳಿಗಳ ಕಡೆ. ಸಿಟಿಯವ್ರದ್ದೆಲ್ಲ ಏನಿದ್ರು ಅವರವರು ಸಿಂಪಲ್ಲಾಗಿ ಮನೆ ಕಡೆ ಮಾಡ್ಕೊಳ್ಳೋ ಅಂಥದ್ದು. ಅದು ಬಿಟ್ಟರೆ ಅವ್ರ ಮನೆದೇವ್ರ ಹಬ್ಬಗಳು ಅಂತ ಮಾಡ್ಕೋತಾರೆ. ಗ್ರಾಮ ದೇವತೆ ಹಬ್ಬನ ಸಾಮಾನ್ಯವಾಗಿ ಎಲ್ಲ ಹಳ್ಳಿಗಳಲ್ಲೂ ಮಾಡೇ ಮಾಡ್ತಾರೆ. ಇದೇ ನಮ್ಮೂರಿನ ಗ್ರಾಮ ದೇವತೆ ಮಾರಮ್ಮ ತಾಯಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವಾ. ಇದು ಸೋಮವಾರ ಬೆಳಿಗ್ಗೆ ಮನೆಯಲ್ಲಿ ಅರ್ಧಂಬರ್ಧ ಅಡುಗೆ ಮಾಡಿ ಬಂದಿರೋವಂಥ ಹೆಂಗಸರು ಇರ್ತಾರೆ, ಅಥವಾ ಮಕ್ಕಳ ಜೊತೆಯಲ್ಲಿ ತಂಪನ್ನ ಕೊಟ್ಟು ಕಳ್ಸಿರ್ತಾರೆ, ಇಲ್ಲ ವಯಸ್ಸಾಗಿರೋವಂಥವ್ರು ತಂದಿರೋ ಅಂಥದ್ದು, ಅಥವಾ ಗಂಡು ಮಕ್ಕಳು ತಂದಿರ್ತಾರೆ. ಹೀಗೆ ದೇವ್ರ ಹಿಂದೆ ಬರೋ ಅಂಥದ್ದು ನೋಡೋದಕ್ಕಂತೂ ಒಂದು ರೀತಿ ಕಲರ್ಫುಲ್ ಆಗಿರುತ್ತೆ. ಎಲ್ಲ ಹೊಸ ಸೀರೆಗಳು. ಅಂದರೆ ಈ ಊರಲ್ಲಿ ಸಾಮಾನ್ಯವಾಗಿ ಹೆಣ್ಮಕ್ಳು 2 ಸಲ ಚೆನ್ನಾಗಿರೋ ಸೀರೆನ ಉಡ್ತಾರೆ. ಬೆಳಗ್ಗೆ ಒಂದು ಸಲ ಮತ್ತು ಸಂಜೆ ಒಂದು ಸಲ. ಅಂದರೆ ಸಿಕ್ಕಾಪಟ್ಟೆ ಬಿಸಿಲೊಂದಿರುತ್ತೆ, ಅದೊಂದು ಬೇಜಾರು. ಚೆನ್ನಾಗಿ ಒಂದು ರೀತಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರ್ತಾರೆ. ಏನೋ ಹೇಳ್ತಾರಲ್ವ, ಗಂಡು ಮಕ್ಕಳು ಎಷ್ಟೇ ದುಡ್ಡಿನ ಬಟ್ಟೆ ಹಾಕಿದ್ರೂ ಅಷ್ಟೇ, ಆದರೆ 1,000 ರೂಪಾಯಿ 2,000 ರೂಪಾಯಿ ಸೀರೆನಲ್ಲಿ ಹೆಂಗಸರು ಮಿಂಚ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಸ್ಯಾರಿ ಮತ್ತು ಬ್ಲೌಸು ಮತ್ತು ಹೂವು ಕುಂಕುಮ ಬಳೆ ಇಷ್ಟೇ ಸಾಕು ಅವ್ರು ಮಿಂಚೋದಕ್ಕೆ. ಒಂದು ರೀತಿ ಚೆನ್ನಾಗಂತೂ ಇರುತ್ತೆ ನೋಡೋದಕ್ಕೆ. ಎಲ್ಲೆಲ್ಲಿ ಅಂದರೆ ತಾರಸಿಗಳ ಮೇಲೆಲ್ಲ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳ್ಳೋವಂಥವ್ರು, ಫೋಟೋ ಮಾಡ್ಕೊಳ್ಳೋವಂಥವ್ರು ಎಲ್ಲ ಆಲ್ಮೋಸ್ಟ್ ಎಲ್ಲ ಸೆಲ್ಫಿ ರೀಲ್ಸ್ ಅಂತೂ ಇವಾಗ ಕಾಮನ್ ಆಗಿಬಿಟ್ಟಿದೆ. ಎಲ್ಲರದ್ದು ಇನ್ಸ್ಟಾಗ್ರಾಮು ಅಥವಾ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಈ ಹಬ್ಬದ ವಾತಾವರಣನೇ ಮಿಂಚ್ತಾ ಇರುತ್ತೆ.
ಸೊ ಇಲ್ಲಿ ಒಂದು ಕಡೆ ಕಟ್ಟಾಕ್ತಾರೆ ನೋಡಿ, ಇದೆಲ್ಲ ತಂಪಿನ ತಟ್ಟೆ ಹಿಡ್ದಿರೋವಂಥದ್ದು. ನಾವು ಈ ಸಲ ಹಬ್ಬ ಮಾಡೋ ಹಾಗಿಲ್ಲ, ಹಾಗಾಗಿ ನಾವು ತಂಪು ಕೂಡ ಕಲಸಿಲ್ಲ. ಮತ್ತು ನಮ್ಮ ಮನೆಯಲ್ಲಿ ಏನಂತ ವಿಶೇಷವಾಗೆಲ್ಲ ಏನೂ ಅಡುಗೆ ಮಾಡಿಲ್ಲ ನಾನು, ಹಾಗಾಗಿ ಅದೆಲ್ಲ ಏನೂ ಶೇರ್ ಮಾಡ್ಕೊತಲ್ಲ. ಮಾಮೂಲಿ ನನ್ನ ಮಗನಿಗೆ ಒಂದು ಜೊತೆ ಹೊಸ ಬಟ್ಟೆ ತಂದು ಕೊಟ್ಟಿದ್ರು ಅವರಪ್ಪ. ಸೊ ಅದು ಅವನು ಕೇಳ್ತಿದ್ದ ಅಂತ ಹೇಳ್ಬಿಟ್ಟು ಅಂತ ಅದು ತಂದಿರಲಿಲ್ಲ, ಬೇಡ ಅಂದ್ಬಿಟ್ಟು ಅಂತ. ಆದರೆ ಮಕ್ಕಳಲ್ವ, ಎಲ್ಲರೂ ಹಾಕ್ಕೊಂಡಿರ್ತಾರೆ, ಇಲ್ಲ ನನಗೂ ಬೇಕು ಅಂತ ಅವನು ಹಠ ಮಾಡ್ತಿದ್ದ ಅಂತ ಹೇಳ್ಬಿಟ್ಟು ಒಂದು ಜೊತೆ ಬಟ್ಟೆ ತಂದು ಕೊಟ್ಟಿದ್ರು. ಇನ್ನು ನಾರ್ಮಲಾಗಿ ಅಡುಗೆ ಅಷ್ಟೇ, ನಾವೇನಂತ ವಿಶೇಷವಾಗಿ ಮಾಡಿಲ್ಲ. ಅದರಲ್ಲೂ ನನಗೆ ಹುಷಾರಿಲ್ಲ, ಹಾಗಾಗಿ ನಾನೇನು ಅಂಥದ್ದೇನು ನಮ್ಮ ಮನೆಯದ್ದೆಲ್ಲ ಏನೂ ಶೇರ್ ಮಾಡಿಲ್ಲ. ಜಸ್ಟ್ ನಮ್ಮೂರಿನಲ್ಲಿ ಒಂದು ಗ್ರಾಮ ದೇವತೆಯ ಹಬ್ಬ ಹೇಗಿತ್ತು ಅನ್ನೋ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ. ಇನ್ನೊಂದೇನು ವಿಶೇಷ ಈ ಊರಲ್ಲಿ ಅಂದರೆ, ಸಿಕ್ಕಾಪಟ್ಟೆ ಮುಕ್ಕಾಲು ಭಾಗ ಬರೀ ಗಂಡು ಮಕ್ಕಳಿದ್ದಾರೆ, ಕಾಲು ಭಾಗ ಮಾತ್ರ ಹೆಣ್ಮಕ್ಳಿರೋವಂಥದ್ದು. ನಾನು ಇಷ್ಟೊಂದು ಗಂಡು ಮಕ್ಕಳು ಇರೋವಂಥ ಊರೆಲ್ಲೂ ನೋಡಿಲ್ಲ. ಏನಂತ ಹೇಳಿದ್ರೆ, ಈ ಎಲ್ಲ ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡೋರ್ವರೆಗೂ ಬ್ಯಾಚ್ ವೈಸು ಗಂಡು ಮಕ್ಕಳು ಗಂಡಸರೇ ಜಾಸ್ತಿ ಇರೋವಂಥದ್ದು. ಇದು ಮಾರಿ ಕುಣಿತ ನಿನ್ನೆಯಿಂದ ಸ್ಟಾರ್ಟಾಗಿ ಇವತ್ತುವರೆಗೂ ಸಿಕ್ಕಾಪಟ್ಟೆ ಕುಣಿತಾರೆ. ಸಿಕ್ಕಾಪಟ್ಟೆ ಎನರ್ಜಿ ಬೇಕು ಮಾತ್ರ ಈ ಥರ ಕುಣಿಯೋದಕ್ಕೆ. ಅದರಲ್ಲೂ ದೇವಸ್ಥಾನದ ಅಕ್ಕಪಕ್ಕ ಎಲ್ಲ ಈ ಥರ ಮಕ್ಳುಗಳಿಗೆ ಜಾತ್ರೆ ಶಾಪಿಂಗ್ ಅಂತೂ ಇದ್ದೇ ಇರುತ್ತೆ. ಆಟದ ಸಾಮಾನು, ಐಸ್ ಕ್ರೀಮು, ಪಾನಿಪುರಿ, ಹಾಗೆಯೇ ಈ ಬಳೆ, ಕ್ಲಿಪ್ಸು, ಈ ರೀತಿದು ಮತ್ತು ಫ್ರೂಟ್ಸ್ದು ಇದೆಲ್ಲ ಇರುತ್ತೆ. ಇವಾಗ ಇಲ್ಲಿ ತಂಪಿನ ತಟ್ಟೆನ ಗಂಡಸರ ಕೈಲಿ ಕೊಟ್ಬಿಟ್ಟು ಬಂದುಬಿಡ್ತಾರೆ ಅಷ್ಟೇ. ಹೆಂಗಸ್ರುಗಳು ಯಾರೂ ದೇವಸ್ಥಾನದ ಒಳಗಡೆಗೆ ಹೋಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ಹಾಗಾಗಿ ದೇವಸ್ಥಾನದ ಒಳಗಡೆಗೆ ಹೋಗಲ್ಲ. ಇನ್ನು ಮತ್ತೆ ಸಂಜೆ ಅಂದರೆ 3 ಗಂಟೆ ಮೇಲೆ 4 ಗಂಟೆ ಮೇಲೆಲ್ಲ ಇನ್ನೊಂದು ಸಲ ಎಲ್ಲ ಅವ್ರವ್ರ ಫ್ಯಾಮಿಲಿ ಸಮೇತ ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ಒಂದು ರೀತಿ ವಾದ್ಯ, ಈ ಸೌಂಡು ಮತ್ತು ಕಟೌಟ್ಗಳು, ಲೈಟಿಂಗ್ಸು ಎಲ್ಲ ಒಂದು ರೀತಿ ಊರಲ್ಲಿ ಒಂದು 5 ದಿನದವರೆಗೂ ಒಂದು ವಾರದವರೆಗೂ ಚೆನ್ನಾಗಿ ಮಿಂಚ್ತಾ ಇರುತ್ತೆ ಅಂತ ಹೇಳ್ಬೋದು. ಸೊ ಈ ಮಾರಿ ಕುಣಿತ ಅಂತೂ ವರ್ಷ ವರ್ಷ ಕುಣಿಯೋ ಅಂಥವ್ರು ಇರ್ತಾರೆ. ಮತ್ತು ಬಾಯಿಗೆ ಬೀಗ ಹಾಕಿಸ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಅದು ಕೂಡ ಸಿಕ್ಕಾಪಟ್ಟೆ ಹೆಂಗಸರು, ಗಂಡಸರು, ಮಕ್ಳಿಗೆಲ್ಲ ಹಾಕ್ಸಿರ್ತಾರೆ. ಇನ್ನೂ ಪುಟ್ಟ ಮಕ್ಳಿಗೆಲ್ಲ ಬಾಳೆಹಣ್ಣಿಗೆ, ಬಟ್ಟೆಗೆ ಆ ರೀತಿ ಕೂಡ ಹಾಕ್ಸಿರ್ತಾರೆ. ಬಟ್ ಅದು ದೇವ್ರ ಸತ್ಯ, ಅದೇನೂ ನೋವಾಗಲ್ವಂತೆ ಅವರಿಗೆ. ನಾನು ತುಂಬ ಹತ್ರದಿಂದೆಲ್ಲ ನೋಡಿದ್ದೀನಿ ಬಾಯಿಗೆಲ್ಲ ಹೇಗೆ ಚುಚ್ಚಿರ್ತಾರೆ ಅಂತ ಹೇಳ್ಬಿಟ್ಟು ಅಂತ. ಸೊ ಅದು ಅವರವರ ಒಂದು ವಾಡಿಕೆ, ಏನೇನು ಹರಕೆ ಇರುತ್ತೋ ಅದದು. ಮತ್ತು ಏನಂದರೆ ದೇವಸ್ಥಾನ ಹಳೆಯದೇ ಹೇಗಿತ್ತು ಹಾಗೆ ಇದೆ, ಏನಂತ ಏನೋ ಆಲ್ಟ್ರೇಷನ್ ಆಗಲಿ ಹೊಸದಾಗಲಿ ಕಟ್ಟಿಲ್ಲ. ಅದು ನನಗೆ ಗೊತ್ತಿಲ್ಲ ಏನಕ್ಕೆ ಏನು ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ನಮ್ಮೂರಲ್ಲಿರೋ ಶಿವನ ದೇವಸ್ಥಾನ ಎಲ್ಲ ಆಲ್ಟ್ರೇಷನ್ ಮಾಡಿ ಹೊಸದಾಗೆಲ್ಲ ಕಟ್ಟಿದ್ರು. ಸೊ ಇದೊಂದು ದೇವಸ್ಥಾನ ಹಂಚಿಂದೇನೆ. ಸೊ ಮಾರಮ್ಮ ತಾಯಿಗೆ ಹಾಗೆ ಇಷ್ಟ ಅಂತ ಅನಿಸುತ್ತೆ, ಬಹುಶಃ ಹಾಗೇ ಇರ್ಬೋದು. ಅದಕ್ಕೋಸ್ಕರ ನನಗದು ಸರಿಯಾಗಿ ಗೊತ್ತಿಲ್ಲ.
ಇವಾಗ ಟೈಮು ಅರೌಂಡ್ 11 ಗಂಟೆ ಆಗಿರ್ಬೋದು ಅನ್ಕೋತೀನಿ, 11ರಿಂದ 12 ಗಂಟೆ ಒಳಗಡೆ. ಯಾಕಂದರೆ ಇದು ಮುಗಿಸ್ಕೊಂಡು ಇನ್ನು ಅವ್ರ ಮನೆಗೆ ಬಂದರೆ ಇನ್ನು ಸಂಜೆನೇ ದೇವಸ್ಥಾನಕ್ಕೆ ಬರೋವಂಥದ್ದು. ಹಾಗಾಗಿ ಟೈಮು 12 ಗಂಟೆ ಆಗಿರ್ಬೋದು. ನೋಡಿ, ಇಲ್ಲಿ ಕರ್ಚೀಫಲ್ಲೆಲ್ಲ ಬಾಯಿ ಮುಚ್ಚಿಟ್ಕೊಂಡಿದಾರಲ್ಲ, ಇದೆಲ್ಲ ಅವರು ಬಾಯಿಗೆ ಬೀಗ ಹಾಕ್ಸಿರುವಂಥದ್ದು. ಒಂದು ಸ್ಟೀಲ್ದು ಏನೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಒಂದು ರೀತಿ ಕಡ್ಡಿ ರೀತಿ ಇರೋವಂಥದ್ರಿಂದ ಚುಚ್ಚಿರ್ತಾರೆ. ಅದು ಅವ್ರ ಹರಕೆ, ಇಷ್ಟು ವರ್ಷ ಅಥವಾ ಅವರಿರೋ ತನಕ ಹಾಗೆ ಹೇಗೆ ಬೇಕೋ ಹಾಗೆ ಹಾಕಿಸ್ಕೊಳ್ಳೋ ಅಂಥದ್ದು. ನಾವು ಯೂಸ್ವಲಿ ಸೋಮವಾರ ಮಾಮೂಲಿ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡಿ ಮನೆಯಲ್ಲಿ ನಾನು ಈಶ್ವರನ ದೇವಸ್ಥಾನಕ್ಕೆ ಬಂದು ಹೋದೆ ಅಷ್ಟೇ, ನಾನು ಇಲ್ಲಿಗೆ ಬರಲಿಲ್ಲ. ಹೇಳಿದೆ ಅಲ್ವ ನಂಗೆ ಆಗ್ತಾ ಇರಲಿಲ್ಲ ಹಾಗಾಗಿ ಅಂತ ಹೇಳ್ಬಿಟ್ಟು ಅಂತ. ಬಟ್ ನನ್ನ ಮಗ ಬಂದಿದ್ದ, ಅವನಂತೂ ಹೊಸ ಬಟ್ಟೆ ಹಾಕ್ಕೊಂಡು ತಿಂಡಿ ಮಾಡಿಕೊಂಡು ಊರಿಗೆ ಮುಂಚೆನೇ ಬಂದಿದ್ದ. ನೋಡಿ, ಇದೇ ತಂಪಿನ ತಟ್ಟೆ. ಎಲ್ಲ ಗಂಡಸರು ಅವ್ರವ್ರ ಮನೆಗಳದ್ದು ತಂಪಿನ ತಟ್ಟೆ, ಅದ್ರ ಜೊತೆಯಲ್ಲಿ ಚೀಟಿ ಬರೆದು ಹಾಕಿರ್ತಾರೆ ಅವ್ರ ಹೆಸರನ್ನ. ಸೊ ಅದನ್ನು ತಗೊಂಡು ಇನ್ನು ಒಳಗಡೆ ಹೋಗಿ ಅವರು ಪೂಜೆ ಮಾಡಿಸ್ಕೊಂಡು ತಂದು ಕೊಡುವಂಥದ್ದು. ಇಲ್ಲಿಗೆ ಲಾಸ್ಟು ಇನ್ನು ಹೆಂಗಸರು ಕೊಟ್ಬಿಟ್ಟು ಇನ್ನು ಅವ್ರು ವಾಪಸ್ ಮನೆ ಕಡೆ ಹೋಗ್ತಾ ಇರ್ತಾರೆ. ಅಬ್ಬ, ಸಿಕ್ಕಾಬಟ್ಟೆ ಅಂತೂ ಕಾಲಂತೂ ಎಷ್ಟು ಸುಟ್ಟೋಗ್ತಾ ಇರುತ್ತೆ ಅಂದರೆ, ನಾವು ಅವಾಗೆಲ್ಲ ಹೋಗ್ತಾಯಿದ್ವಿ. ನಾನು ಲಾಸ್ಟ್ ವರ್ಷ ಮತ್ತು ಈ ವರ್ಷ 2 ವರ್ಷ ಹೋಗಿಲ್ಲ ಅಷ್ಟೇ. ಬೆಳಗ್ಗೆ ಟೈಮು ಎಷ್ಟು ಸುಡ್ತಾ ಇರುತ್ತೆ ಅಂದರೆ ಅಷ್ಟು ಸುಟ್ಟೋಗ್ತಾ ಇರುತ್ತೆ. ಕೆಲವೊಬ್ರದ್ದು ಈ ಥರ ತಂಬಿಟ್ಟು ಕಲಸಿರ್ತಾರಲ್ಲ, ಅದೇ ಸ್ವಲ್ಪ ಎಲ್ಲ ಅರ್ಧಂಬರ್ಧ ಮೆಲ್ಟ್ ಆದಂಗೆ ಆಗಿಬಿಟ್ಟಿರುತ್ತೆ. ಯಾಕಂದರೆ ಅಷ್ಟೊಂದು ಬಿಸಿಲು ಇರುತ್ತೆ. ಅದರಲ್ಲೂ ಒಬ್ಬೊಬ್ಬರು ಹೆವಿ ಸ್ಯಾರಿ ಉಟ್ಟಿರೋ ಅಂಥವ್ರು, ಒಡವೆ ಎಲ್ಲ ಒಂದು ಹೇಗೆ ಅಂದರೆ ಒಂಥರ ಮೈ ತೂಕ ಅಂತ ಅನ್ನಿಸೋ ಥರ ಸಿಕ್ಕಾಪಟ್ಟೆ ಸ್ವೆಟ್ ಅಂತೂ ಆಗ್ತಾ ಇರ್ತಾರೆ. ಸೊ ಇವಾಗ ಇಲ್ಲಂತೂ ಸಿಕ್ಕಾಪಟ್ಟೆ ಕ್ರೌಡ್, ಒಳಗಡೆ ಅಂತೂ ಹೋಗೋಕ್ಕಂತೂ ಚಾನ್ಸ್ ಇಲ್ಲ. ಇನ್ನು ಟೈಮು ನಾ ಮನೆಗೆ ಬಂದಾಗ 1 ಗಂಟೆ ಏನೋ ಆಗಿತ್ತು ನನ್ನ ಮಗ ಮನೆಗೆ ಬಂದಾಗ. ನೆಕ್ಸ್ಟು ಇಲ್ಲಿ ಕಜ್ಜಾಯ ಕಟ್ಟಿರೋ ಅಂಥದ್ದು ನೋಡಿ, ಎಷ್ಟು ಕಟ್ಟಿದ್ದಾರೆ. ಇದನ್ನೆಲ್ಲ ಅವರವರೇ ಕಿತ್ಕೊಂಡು ತಿಂತಾರೆ. ಸೊ ಒಂದು ರೀತಿ ಇಲ್ಲಿ ನೆರಳಿರುತ್ತೆ, ಅಲ್ಲೆಲ್ಲ ಸುತ್ತ ಇರೋದಕ್ಕಿಂತ ಇಲ್ಲಿ ನೆರಳಿರುತ್ತೆ. ಇಲ್ಲೆಲ್ಲ ನೋಡಿ ಫುಲ್ಲು ಹುಡುಗರು ಇದ್ದಾರೆ. ಇನ್ನು ಸಂಜೆನೇ ಹೆಂಗಸರಿಗೆ ಒಳಗಡೆ ಅಲೋ ಇರುವಂಥದ್ದು. ಒಂದು ರೀತಿ ಚೆನ್ನಾಗಿರುತ್ತೆ. ಈ ಹಬ್ಬಕ್ಕೋಸ್ಕರನೇ ಸುಮಾರು ಒಂದು ತಿಂಗಳಿಂದ ಎಲ್ಲ ಪ್ರಿಪೇರ್ ಆಗಿರ್ತಾರೆ ಅಂತಲೇ ಹೇಳ್ಬೋದು.
ಇನ್ನು ನೆಕ್ಸ್ಟು ಇದು ಸಂಜೆ 5 ಗಂಟೆ ಆಗಿದೆ ಟೈಮು. ನಾನು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಆಯಿತು. ನನ್ನ ಮಗನ ಜೊತೆ ನಾನು ಬಂದಿದ್ದೆ ಸ್ಕೂಟ್ರಲ್ಲಿ. ಸೊ ಅವ್ನು ಆಗ್ತಿರ್ಲಿಲ್ಲ ನಡ್ಕೊಬರೋಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಒಳಗಡೆ ಗಣಪತಿ ದೇವಸ್ಥಾನ ಮತ್ತು ಮಾರಿಗುಡಿಗೆಲ್ಲ ಹೋಗಿದ್ದು ಬಂದು ಇನ್ನೇನು ಹೊರಡ್ತಾ ಇದ್ದೀವಿ. ಹಾಗೆ ಈ ಕಡೆ ಪಕ್ಕದಲ್ಲಿ ಸ್ಟೇಜ್ದು ಡ್ರಾಮಾಗೆಲ್ಲ ಅವರು ಸೆಟ್ ಮಾಡ್ಕೊತಾ ಇದ್ರು. ನೆಕ್ಸ್ಟು ಇದು ಮಾಕ್ನುಂಡಿ ಜಾತ್ರೆದು ಬುಧವಾರದ್ದು. ನಮ್ಮ ಮನೇಲಿ ನಾನು ಹೇಳಿದೆ ಅಲ್ವಾ, ನಾರ್ಮಲಾಗಿ ಏನಂತ ವಿಶೇಷವಾಗಿ ಅಡುಗೆ ಮಾಡಿರಲಿಲ್ಲ, ಹಾಗಾಗಿ ನಾನು ಅದೆಲ್ಲ ಏನೂ ಶೇರ್ ಮಾಡಿಲ್ಲ ಮನೆದು. ಈ ಮಾಕ್ನುಂಡಿ ಜಾತ್ರೆಗೆ ಯಾರೆಲ್ಲ ಹೋಗಿದ್ರಿ ಕಮೆಂಟ್ ಮಾಡಿ. ಇದು ಅಷ್ಟೇ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗೂ ಇರುತ್ತೆ. ಇವಾಗೆಲ್ಲ ಶಿವನ ದೇವಸ್ಥಾನ ಮತ್ತು ಇನ್ನೊಂದು ಯಾವುದೋ ದೇವಸ್ಥಾನ ಮರ್ತೋಗ್ಬಿಟ್ಟಿದೆ, ಅದೆಲ್ಲ ಹೊಸದಾಗಿ ಕೂಡ ಕಟ್ಟಿದ್ದಾರೆ. ನಾನು ಇಲ್ಲಿ ಹೋಗಿ ಆಗಲೇ ಒಂದು ವರ್ಷದ ಮೇಲಾಯಿತು. ಇಲ್ಲಿ ಇವತ್ತು ಹರಿಕತೆ ಎಲ್ಲ ಇತ್ತು. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಎಲ್ಲ ನಡೆದಿದೆ ಜಾತ್ರೆದು. ಇಲ್ಲಿಗೆ ನನ್ನ ಮಗನಿಗೆ ಎಕ್ಸಾಮ್ ಇತ್ತು, ಸೊ ಅವ್ನು ಬಂದಿರಲಿಲ್ಲ, ಅವ್ನು ಓದ್ಕೋತಾ ಇದ್ದ. ನಮ್ಮ ಮನೆಯವರು ಹೋಗಿದ್ರು. ಸೊ ಅದರದ್ದು ಸ್ವಲ್ಪ ಕ್ಲಿಪ್ಪಿಂಗ್ ನಾನು ಸೇರಿಸಿದ್ದೀನಿ ಅಷ್ಟೇ. ಇನ್ನು ಇವಾಗ ದೇವಸ್ಥಾನದ ಉಸ್ತುವಾರಿ ಎಲ್ಲ ಗುಡ್ಡಪ್ಪ ಅವ್ರ ಮಗನೇ ವಹಿಸ್ಕೊಂಡಿರುವಂಥದ್ದು, ಅದೆಲ್ರಿಗೂ ಗೊತ್ತು. ಸೊ ಇಲ್ಲೂ ಕೂಡ ಚೆನ್ನಾಗಿರುತ್ತೆ ಊಟ ತಿಂಡಿ ಇದಿರ್ಬೋದು ಅಥವಾ ದೇವಸ್ಥಾನದ ಅಲಂಕಾರ, ಹಾಗೆಯೇ ಸುತ್ತಮುತ್ತ ಡೆಕೋರೇಷನು ಎಲ್ಲ ಚೆನ್ನಾಗಿರುತ್ತೆ. ಯಾರೆಲ್ಲ ಮಾಕ್ನುಂಡಿ ಜಾತ್ರೆಗೆ ಹೋಗಿದ್ರಿ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಸುಮಾರು 5 ದಿನಗಳವರೆಗೆ ನಡೆದಂಥ ನಮ್ಮೂರಿನ ಹಬ್ಬ ಹೇಗಿತ್ತು ಅಂತ ಹೇಳ್ಬಿಟ್ಟು ಒಂದು 10-15 ನಿಮಿಷದ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಸ್ ಯೂಸಲ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ. ಮತ್ತು ನಿಮ್ಮೂರಿನ ಗ್ರಾಮ ದೇವತೆ ಹಬ್ಬನೂ ಕೂಡ ಹೀಗೆ ಇರುತ್ತಾ, ಎಷ್ಟು ದಿನದವರೆಗೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮೂರಿನ ಹಬ್ಬನೂ ಕೂಡ ನಮ್ಮ ಜೊತೆ ಹಂಚ್ಕೊಳ್ಳಿ. ನಾವು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, bye. I will see you in the next video. Bye bye, thank you.